ಅವತ್ತೇ ನೀನು ಹೆಣ್ಣು ನಡಿ ಅದಕ್ಕೆ ಬರ್ತೀರಿ ಅಲ್ಲಿ ಬನಶಂಕರಿ. ಅಲ್ಲಿ ಗುಡಿ ಮುಂದೆ ಹೋದ್ರೆ 20 ರೂಪಾಯಿ ನಾ ಕೊಟ್ಟು ಕಳಿಸ್ತಾರ ಮುಸುಡಿಗೆ.
ಕೊಡ್ತಾರ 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 ಕೊಡ್ತಾರ.
ಈಕೆ ಬಂದಾಳೆ ಇಲ್ಲಿ 30 ರೂಪಾಯಿ ಕೊಡು.
ಎಲ್ಲಿ ಗುಡಿ ಮುಂದೆ ಕೊಡ್ತಾರೋದಿಲ್ಲ. ನಿನ್ನ ಮಕ ನೋಡ್ಕೋ. ಅವನು ತೇಲ್ ಒಂದ್ ಹೆಣ ಆಗಿ ಅವು ಎಳ್ಳೆ ರಂಗ ಇರ್ಬೇಕು. ಅವು ಇಟ್ಟಿಟ್ಟಿರ್ತಾವಲ್ಲಿ ನೋಡು, ದೊಡ್ಡ ದೊಡ್ಡದು ಎಳ್ನೀರು ಕುಡುದು ನೋಡ.
ನೋಡ್ರಿ, ನೀವ್ ಹೇಳಿದ ರೊಕ್ಕಕ್ಕೆ ನಾನು ಕೊಡಕ್ ಆಗಂಗಿಲ್ಲ.
ಈ ಕೇಳ.
30 ರೂಪಾಯಿ ಭಾಳ ಆಗುತ್ತೆ. 25 ರೂಪಾಯಿ ಕೊಡೋದು ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡ್ರಿ.
ಆಯ್ತು ಬಿಡು. ಈಗೇನು ಓಪನ್ ಮಾಡ್ಲ ಏನು ಮಾಡಿದ್ದೆ ಐತಿ ಕೊಡ್ಲ?
ಹೇಳ್ರಿ, ಬಿಸಿಲ ಬಟ್ಟೆ ಹೋತಂತ ತಿರುಗಾಡಿ ತಿರುಗಾಡಿ ಸಾಕಾಗ್ಬಿಟ್ಟೈತಿ. ಬಾಯಾರಿಕೆ ಭಾಳ ಐತಿ ಅವ್ವ, ತಡ್ಕೊಳಕ್ ಆಗವಲ್ತ. ಮೊದಲು ನನ್ನ ಮೂಲಂಗಿ ಕೈ ಹಚ್ಚ್ರಿ, ಬುಟ್ಟಿ ಇಳಿಸ್ರಿ, ಆಮೇಲೆ ಕುಡಿತೇನೆ ಅಂದೆ. ಸ್ವಲ್ಪ ಹೆಲ್ಪ್ ಮಾಡಿ.
ಅವನು ಹಂಗಾಗಲ್ಲ, ಮೂಲಗಿನೂ ಹಂಗೈತಿ.
ಅವ್ರವ್ರ ವೀಕ್ನೆಸ್ ತಕ್ಕಂಗೆ ಅವ್ರವ್ರ ಬ್ಯಾಟಿಂಗ್ ಇರ್ತೀರಿ, ಅದು ನಿಮಗೆ ಗೊತ್ತಿಲ್ಲ. ಅದು
ಈಗೇನು ಓಪನ್ ಮಾಡ್ಲ ಮಾಡಿದ್ದೆ ಐತಿ ಕೊಡ್ಲೆ ಅಂದೆ.
ಓಪನ್ ಆಗೈತೆ
ಆಗೈತಿ, ಅಲ್ಲೈತಿ. ತೂತ್ ಮಾಡೇನ್ ಸ್ವಲ್ಪ.
ಸೊದ್ದಾತ್ನೇನ ನಮ್ಮ ಮನೆ ಬರಕ್ ಸಿಗವ ಇಂಥವು ಸಿಗುತ್ತಾವ ಏನು? ಓಪನ್ ಆಗಿದ್ದು, ಸೀಲ್ ಒತ್ತಿದ್ದು, ಸಿಕ್ಕಾಗುತ್ತಿದ್ದು. ಅವನವನ ಆ ದೇವ್ರ ನಮ್ಮ ಹಣೆ ಬರ್ದಾಗ ಸಿಕ್ಕ ಓಪನ್ ಮಾಡೋದು ಓಪನ್ ಮಾಡೋದು ಏನಾರ ಬರ್ದ ನಾವು ಏನು ಏನು ಓಪನ್ ಮಾಡಿದಕ್ಕೂ ಜೈ ಅನ್ಸ ತಗೋದು ಜಾತ್ರೆಯಾಗ. ಕೊಡ್ರಿ ಕೊಡ್ರಿ, ಓಪನ್ ಮಾಡ್ದೈತಂತ್ರಿ. ಅದ್ರಾಗ ನೀರೇನು ಹುಳಿ ಹುಳಿ ಐತು, ಹೊಸ ಹೊಸ ಆಯ್ತು,
ಏಯ್, ಎಳ್ನೀರೆಲ್ಲ ವಿಷ ವಿಷ ಇರ್ತಾವನ?
ಏನೋ ಕಾಮಿಡಿ ಆದಂಗೆ ಕಾಣತೈತೆ ನೋಡ್ರಿ ಅದಕ್ಕೆ.
ಏಯ್, ನನ್ನ ಕಣ್ಣಿಗೆ ಹಂಗ ಕಾಣ್ತಾವಳವು.
ಕೊಡ್ರಿ ಕೊಡ್ರಿ, ಕುಡಿತೀನಿ ಕೊಡ್ರಿ.
ಮಾಡ್ಲ
ಬ್ಯಾಡಪ್ಪ ಅಂತವಲ್ಲ,
ತೂತು ದೊಡ್ಡದಾಯ್ತದ, ಸಣ್ಣದಿಲ್ಲ.
ನಿಮ್ದು ತೂತು ದೊಡ್ಡದೈತ್ರಿ.
ಆ
ಓ, ನನಗೆ ಬಾಯಿಗೆ ಬರಂಗಿಲ್ಲ.
ಕೈ ಹಾಕಬೇಡ.
ಕೆಸರು ತೆಗಿಬೇಕ ಬ್ಯಾಡ, ಹೊಲಸು ಹೊಲಸು ಐತೆ ಅಲ್ಲೆಲ್ಲ.
ಐ ಹಸರು ಇರ್ತೈತ
ಹಂಗ ಕುಡ್ಲಿ
ಬಾಯಿ. ಏಯ್, ಹೆಂಗದ ಹೆಂಗದ ಹೆಂಗದ?
ಸರಿ ಸರಿ ಸರಿ, ಗಂಡಸರ ಕಂಡಿಲ್ಲ. ನಾಲ್ಕು ಹುಡುಗರು ಕಂಡು ಸಾಕು, ಹಂಗ ಮೈ ಮ್ಯಾಗ ಬಂದು ಬರ್ತಾವ.
ಹೊಡ್ರಿ ಹೊಡ್ರಿ, ಚಿಟ್ಟಿ ಹೊಡ್ರಿ. ಡಗ್ಬೇಕ ನನ್ನ ಮುಂದನ ಕಂಡಿನಿ.
ಡಾಕ್ಟರ್ನ ಡಾಕ್ತೀವಿ ನಾವು, ಎಲ್ಲಿ ಬಗ್ಗಿಸ್ಬೇಕು ನಾವು ಅಲ್ಲಿ ಬಗ್ಸ, ನಮಗೆ ಗೊತ್ತೈತೆ.
ಇನ್ನೊಂದ್ ಸ್ವಲ್ಪ ಕುಡಿದು ನೋಡ್ತೀನಿ, ನೀರೈತೆ ಅಮೃತ ಐತೆ ಅಂತ.
ಕುಡಿ ಇಟ್ಕೋ.
ಯಾರು
ಮತ್ತೇನ್ ಹಂಗ್ಯಾಕ್ ಮಾಡಕತ್ತಿ? ಹೆಂಗಸರ್ ನೀರ್ ಕಂಡಿ ಇಲ್ಲ
ನಾ ಬರ್ಗಟ್ಟ ಬಂದೆ ನಿಮ್ಗೆ ಗೊತ್ತಿಲ್ಲ ಏನ್ರಿ?
ಹೆಂಗದಾವು?
ಆಹಾ, ಏನ್ ಎಳ್ನೀರ್ರಿ ನಿಮ್ಮ ಎಳ್ನೀರು! ನನ್ನ ಜೀವನದಾಗಿಂತ ಎಳ್ನೀರ ಕೊಡ್ತಿದ್ದಿಲ್ಲ ನಾನು.
ಹೌದಲ್ಲ, ಹಂಗೈತಿ ನಂದು ಎಳ್ನೀರು. ಬರ್ರಿ ಕುಡಿ ಬರ್ರಿ.
ಇವತ್ತಿಗೆ ನನ್ನ ಜನ್ಮ
ಫೋನ್ ಪೇ ಮಾಡ್ರಿ, ಫೋನ್ ಪೇ ಕೊಟ್ಟು ಕಳಿಸ್ತೀನಿ.
ಸಾರ್ಥಕ ಆತ ಚಿನ್ನ.
ಹೋಗಿಲ್ಲ ಎಳ್ನೀರು ಎಳ್ನೀರು.
ಇಲ್ಲ ನೀನ ಹಾಕೊಂಡು ಹೋಗತ್ತಾಗ ಅವ್ರ ಜೋಡಿ ಹಣ ಆತ್ಲಿ.
ಅವ್ರು ಕೇಳೋದು ಹೆಚ್ಚ, ನಾ ಕೊಡೋದು ಹೆಚ್ಚ. ರೊಕ್ಕ ಮಾತ್ರ ಬಿಡಬೇಡ್ರಿ, ಫೋನ್ ಪೇ ಮಾಡ್ರಿ.
ಎಲ್ಲಾರಿ ಕೊಟ್ ಕೊಟ್ ಕೊಟ್ಟ ಚಂಡಾಗಿ ಸೆಲಿ ಬಂದು ನಿಂತಾಳಕ್ಕಿ. ನೀವು ಮಳ ಹಾಕ್ ಹೋಗ್ಬೇಡ್ರಿ ಚಿನ್ನ.
ಹೇಳ್ರಣ್ಣ. ಅಯ್ಯಯ್ಯ,
ನೀನು ನೋಡೋ ಲುಕ್ನಾಗೂ ಕಿಕ್ಕೈತಿ, ನಿನ್ನ ಎಳ್ಳಿನಾಗೂ ಕಿಕ್ಕೈತ.
ಹಾಕ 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 ಅವನ. ಅಯ್ಯ ಅಯ್ಯ,
ಮಠ ಮತಿ ಸಾಕಾಕಲಿ.
ಹಂಗ್ಯಾಕ ಮಾಡಕತ್ತಾನವ? ಏ ಜಿ,
ಸಾರಿ
ರೊಕ್ಕ
ಸರ್, ನಿಮ್ಗ ಕೊಟ್ಟಿನಿ.
ದೋಸ್ತ,
ಲೈಟರ್ ಇಲ್ರಿ, ಸಿಗರೇಟ್ ಸದನ.
ಲೈಟ್ರ್ ಅಲ್ಲೋ ಮರ, ರೊಕ್ಕ ಕೊಡು ರೊಕ್ಕ.
ಅಯ್ಯೋ ದುರ್ವಿಧಿ, ಇಲ್ಲಿಗೆ ತಂದೊಡ್ಡಿದೀಯಾ ನನ್ನ ದುರಂತ ನಾಟಕದ ಒಂದೇ ಸನ್ನಿವೇಶವನ್ನ. ಏನ್ ಮಾಡೋದ್ರಿ, ಮುಂಜಾನೆಯಿಂದ ತಿರುಗಾಡಕತ್ತೀನಿ, 1 ರೂಪಾಯಿನೂ ಬೋಣಿಗಿನ ಆಗಿಲ್ಲ. ನೋಡ್ರ, ಅವರು ಸಾಕ್ಷಿ ಅದಾರ, ಅವರು ಕೇಳ್ತಾರ, ಹಂಗ ಬಿಟ್ಟು ಹೋಗ್ತಾರ. ನಿಮ್ಗೆ ಬೇಕಾದ್ರೆ ಬೋಣಿಗೆ ಮಾಡ್ರಿ. ಮತ್ತೆ ನಿಮಗೂ ದೊಡ್ಡವದವಂತೀರಿ, ನಿಮ್ದು ದೊಡ್ಡದಿರ್ಬೇಕು
ಹಾ ಹಾ, ನಂದ
ಮನಸ್ಸು ಮನಸ್ಸು.
ಹಾ
ಅದ್ ನಮ್ಗ ಒಂದ್ ಹೆಲ್ಪ್ ಮಾಡ್ರೆ ನಮ್ ಗಾಡಿ ಸೆಲ್ಫ್ ಹೇಳ್ತೈತಿ.
ಹೇಳು.
ನನಗ ಓಣಿ ಮುಂದ್ ಓಣಿ ಕರ್ಕೊಂಡು ಹೋದ್ರೆ ನಂದು ವ್ಯಾಪಾರ ಅಂದ್ಕೊಳ್ಳಿ ಬೋಣಿಗೆ ಆಗುತ್ತಲ್ರಿ, ನಿಮ್ಗೆ ಕೈಯಾಗ ಕೊಟ್ಟ ಹೋಗ್ತೀನಂತ.
ಹಾ ಕೊಡ್ಲಿಲ್ಲ ಅಂದ್ರ
ಏ ಮಾತು ತಪ್ಪಂಗಿಲ್ರಿ ನಾನು.
ಆಯ್ತಾಯ್ತು ಕೊಡಾಕಂತ.
ಹೊಂಟ್ರಲ್ರಿ. ಮತ್ತ ನಿಮ್ದೇನು ಗೊತ್ತಾಗ್ಲಿಲ್ಲ
ಏನು
ಹೆಸರು?
ಸುಂದ್ರಿ ಸಂಡಸ್ ಅಂತಾನ ಸರಿಗ್ಯಾರ ತೊಗೊಂಬರ ಕುಂತಾನ. ಏ ಎದ ಕುಂತಿ ಕುಂದ್ರಿಲ್ಲ.
ನೀವಂದ್ರ ಕುಂದ್ರಿ ಅಂತ.
ಸುರ ಸುಂದ್ರಿ,
ಸುಂದ್ರ
ಸುರ ಸುಂದ್ರಿ.
ಸುಂದ್ರ ಅಲ್ಲವ ನೀನು, ಹಿಡ್ಕೊಂಡು ಯಾರನ್ನಾರು ಗೊಮ್ರಿ.
ಆ
ಏನಿಲ್ಲ ಬಿಡ್ರಿ, ಕೇಳಿದ್ದೆ ನಿಮ್ಮ ಹೆಸರು, ಆದ್ರೆ ಇಷ್ಟು ಸುರಸುಂದರವಾಗಿದ್ರ ಅಂತ ಹೇಳ್ಕೊಂಡಿದ್ದಿಲ್ಲ.
ಹೌದ್, ನಾ ಬಾಳ ಚಂದ.
ಯವ್ವ, ನಿನ್ನ ನೋಡ್ಲಿಲ್ಲ ಅಂದ್ರೆ ನನ್ನ ಪ್ರಳಯನ ಆಗ್ಬಿಡ್ತೈತೆ ಅನ್ಸಕತ್ತೈತಿ. ಹೋಲ್ ಬಿಡ್ರಿ.
ನಿಂದೇನ?
ನನ್ನ ಮದುವೆ ಆಗಿಲ್ರಿ ಇನ್ನ.
ಹೊಯ್ಕೊಲ್ಲ ಇಲ್ಲ ಅವನು. ನಿನ್ನ ಹೆಸರೇನು?
ನನ್ನ ಹೆಸರು?
ಹೊಟ್ಟೆ ಬ್ಯಾನ ಅಂತಪ್ಪ ಯಪ್ಪ.
ನಾನೇ ಮೂಲಂಗಿ ಮಾರ ಸಿರಿವಾರ ಸಿರಿರಾಜ ಅಂದ್ರೆ ನಾನೇ. ಮೂಲವಾದಾಗ ಕೊಡಕ ಮೂಲಂಗಿನೈತಿ, ಬಾಡಿ ಹೀಟ್ ಆದಾಗ ತಿನ್ಸಕ್ ಉಳ್ಳಾಗಡ್ಡೆನೈತಿ. ಮೂಲವಾದಿಗೆ ಮೂಲಂಗಿ ಹೀಟ್ ಆದಾಗ ಉಳ್ಳಾಗಡ್ಡೆ ಐತೆ ಅಂತ ಸಿಕ್ ಸಿಕ್ಕಂಗ ರೇಟ್ ಮಾಡಿಲ್ಲ, ಮಾಡೋದು ಇಲ್ಲ. ಮಾಡ್ತೀನಿ ಅಂತ ಬಂದ ಮಕ್ಕಳನ್ನ ಬಿಟ್ಟ ಮಗನ ಅಲ್ಲ. ತಿಳಿತೆ ತಿಳಿತೆ ನಾನು ಯಾರು ಅಂತ?
ಹೊಡ್ರಿ ಹೊಡ್ರಿ ಚಪ್ಪಾಳೆ ಹೊಡ್ರಿ, ಇಂಥ ಜನ ಎಲ್ಲಿ ಸಿಗ್ತಾರ? ನೀ ಏನು ಬಡಿಯೋರಂಗ ಹೇಳಕತ್ತಿಲ್ಲ ಹೆಸರು? ನಾ ಇನ್ನು ಬರ್ತೀನಿ.
ತಡ್ರಿ, ನಮ್ದು ನಿಂದ್ರಾಗ ಇಡ್ತೀನಿ.
ಏನ್?
ಏ ಬುಟ್ಟಿ ಇಬ್ರು ಹಾಕೋ.